ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ಲ? ನಿನ್ನೆ ನೈಟ್ ನಾವು ಜಾತ್ರೆಗೆ ಹೋಗಿದ್ವಿ. ಎಲ್ಲ ಆಟ ಸಾಮಾನು ಮಕ್ಕಳಿಗೆ ಏನೇನು ಬೇಕೆಲ್ಲ ತೊಗೊಂಡು ಬಂದ್ವಿ ರೀ. ಅದನ್ನು ವೀಡಿಯೋದಾಗ ಹಾಕೀವಿ, ನೀವು ನೋಡಿರ್ಬೋದು. ಮತ್ತು ಅದರ ನೆಕ್ಸ್ಟ್ ನೈಟ್ ನಾವು ಜಾತ್ರೆಗೆ ಹೊಂಟೇವಿ. ಅಂದ್ರೆ 6ನೇ ತಾರೀಕು ಗುರುವಾರ ಹೊಂಟೇವಿ. ಯಾಕಂದ್ರೆ ನಮ್ಮ ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಚಿಲ್ಲೂರು ಬಡ್ನಿ ಗ್ರಾಮದ ಹನುಮಂತಣ್ಣ ಬರಾತಾನ್ರಿ. ಅದರಲ್ಲೂ ಬಿಗ್ ಬಾಸ್ ವಿನ್ನರ್ ಹನುಮಂತಣ್ಣ ಬರಾತಾನು. ನಮ್ಮ ಜಾನುನು ಎಲ್ಲರೂ ನೋಡ್ಬೇಕಂತ್ರಿ ಹನುಮಂತಣ್ಣನ, ಅದಕ್ಕೆ ಹೊಂಟೇವ್ರಿ. ಗುಡಿ ಇನ್ನೇನು ತಲುಪಿದ್ವಿ ರೀ. ಅಲ್ಲಿ ಗಡಿ ವಿಮೋಚನಾ ಕಾರ್ಯ ನಡಾತಿತ್ರಿ. ದೇವಿನ ಗುಡಿಯೊಳಗೆ ಕರ್ಕೊಂಡು ಹೊಂಟಿದ್ರಿ. ಭಾರಿ ಹವಾ ಐತ್ರಿ ಈಗ ಹನುಮಂತಣ್ಣಂದು. ಅಂದ್ರೆ ಅವ ಬರಾತನ ಅಂಥೇಳಿ ನೋಡ್ರಿ ಎಲ್ಲರೂ ಭಾಳ ಕಾತುರದಿಂದ ಕಾಯತ್ತಾರು. ಎಲ್ಲ LED ಮುಂದೆ ಸೀಟ್ ಹಿಡ್ಕೊಂಡು ಮೊದ್ಲ ಎಲ್ಲ ಸೀಟ್ ಹಿಡ್ಕೊಂಡು ಕುಂತ್ಬಿಟ್ಟಾರ್ರಿ. ನಾವು ಬಂದ್ವಿ ರೀ, ನಮಗೂ LED ಮುಂದೆ ಸೀಟ್ ಸಿಕ್ತ್ರಿ, ನಾವು ಕುತ್ಕೊಂಡ್ವಿ. ಪ್ರಾರ್ಥನೆ ಗೀತೆ ಶುರು ಆತ್ರಿ. ಇನ್ನೊಂದು ಸ್ವಲ್ಪ ಹೊತ್ತರಲ್ಲೇ ಹನುಮಂತಣ್ಣ ಬರ್ತಾನ್ರಿ. ಹನುಮಂತಣ್ಣನ ಜೊತೆಗೆ ಕಾಸಿಮಣ್ಣನೂ ಅದಾನ. ಆಮೇಲೆ ಜೂನಿಯರ್ ಅಪ್ಪು ರೀ. ನಾವು ಅಪ್ಪುವಿನ ಬಿಗ್ ಫ್ಯಾನ್ಸ್ ರೀ ನಾವು. ನಮ್ಮ Janani ಕೂಡ ಅಪ್ಪು ಅಂದ್ರೆ ಭಾಳ ಇಷ್ಟ ರೀ. ಅದಕ್ಕೆ ಅವ್ರನ್ನ ನೋಡಾಕಂತೇಳಿ ಬಂದೇವ್ರಿ. ದೇವಿದು ಮೆರವಣಿಗೆ ಮುಗಿಸ್ಕೊಂಡು ದೇವಿನ ಗುಡಿಯೊಳಗೆ ಕುಂದ್ರಸಾತಾರ್ರಿ. ನಾಳೆ ನಮ್ಮ ದೇವಿ ಚಂದಾಗಿ ರೆಡಿಯಾಗಿ ಮುತ್ತೈದೆ ಆಗ್ತಾಳ್ರಿ. ಅದನ್ನಂತೂ ನೋಡಾಕ ಎರಡು ಕಣ್ಣು ಸಾಲದ್ರಿ. ನೋಡ್ರಿ, LED ಒಳಗೆ ಎಷ್ಟು ಜನ ಅದಾರ ಸುತ್ತಮುತ್ತಲು ಅಂಥೇಳಿ ತೋರ್ಸಾತಾರು. ಇನ್ನೊಂದು ಸ್ವಲ್ಪ ಹೊತ್ರಾಗ 2025ನೇ ದ್ಯಾಮವ್ವ ಜಾತ್ರೆ ಅಂತೂ ಮರೆಯೋಕ್ಕಾಗ್ಲಾರ್ದಂಥ ಜಾತ್ರೆ ರೀ. ಯಾಕಂದ್ರೆ ಇಂಥ ಜಾತ್ರೆ ನಾವು ಯಾವತ್ತೂ ನೋಡಿಲ್ರಿ. ಅದು ನಮ್ಮ ಬ್ಯಾಡಗಿ ಗ್ರಾಮದಾಗ ಆಗೈತಿ ಅಂದ್ರೆ ಭಾಳ ಖುಷಿ ಆಕೈತ್ರಿ ನಮ್ಗೆ ಕೇಳಾಕ ನೋಡಾಕ. ಈ ಥರ ಜಾತ್ರೆನ ಹೈ ಲೆವೆಲ್ಲಿಗೆ ಯಾರು ಎಲ್ಲೂ ಮಾಡಿಲ್ರಿ. ಭಾಳ Janani ಕೇಳಾತಿದ್ಲು ರೀ, ಹನುಮಂತಣ್ಣ ಯಾವಾಗ ಬರ್ತಾನೆ ಯಾವಾಗ ಬರ್ತಾನ ಅಂಥೇಳಿ. ಈಗ ಕಾಸಿಮಣ್ಣ ಹಾಡು ಶುರು ಮಾಡ್ಯಾರ್ರಿ. ಇನ್ನೊಂದು ಸ್ವಲ್ಪ ಹೊತ್ತರಲ್ಲೇ ಅಂದ್ರೆ ಬೆಂಗಳೂರಿಂದ ಬರ್ಬೇಕಂತ್ರಿ ಹನುಮಂತಣ್ಣ, ಹಾಗಾಗಿ ಒಂಚೂರು ಲೇಟ್ ಆಕೈತಿ, ಆದರೂ ಬರ್ತಾರ ಅಂತ ಹೇಳ್ಯಾರ್ರಿ. ಅದಕ್ಕೆ ನಮ್ಮ Janani ಅವರೆಲ್ಲರೂ ವೇಟ್ ಮಾಡಾತ್ತಾರ್ರಿ ಹನುಮಂತಣ್ಣನ ನೋಡಾಕ. ನಾವು ಕುತ್ಕೊಂಡು ನೋಡಾತೇವಿ. ನೋಡ್ರಿ, ಹನುಮಂತಣ್ಣ ಬಂದೇ ಬಿಟ್ಟ, ಅವನ ಎಂಟ್ರಿ ಕೂಡ ಆತು. ಎಷ್ಟು ಚಂದ ಹಾಡ್ತಾನವ ಜನಪದದ ಹಾಡು, ಭಾಳ ಖುಷಿ ಆಗಾಕತ್ತೈತ್ರಿ ಕೇಳಾಕ. ನೀವು ಕೇಳ್ರಿ ಒಂದು ಸಾಂಗ್ ಅವಂದು. ಈ ಸ್ಟೇಜಿಗೆ ಬಂದ ಎಲ್ಲ ಪ್ರತಿಭೆಗಳು ನಮ್ಮ ಹಾವೇರಿಯವರ ರೀ. ಎಲ್ಲರೂ ನಮ್ಮ ಹಾವೇರಿ ಅಂತ ಹೇಳ್ಕೊಳಕ್ಕೆ ಭಾಳ ಖುಷಿ ಆಕೈತ್ರಿ.
ಸೀಸನ್ 11ರ ವಿಜೇತರಾಗಿದ್ದಾರ. ಸೀದಾ ಸಾದಾ ವಿಜೇತರಾಗಿಲ್ಲ. 5 ಲಕ್ಷ, 5 ಕೋಟಿ 5 ಲಕ್ಷ 23 ಸಾವಿರಕ್ಕಿಂತ ಅಧಿಕ ಓಟುಗಳನ್ನು ಪಡೆದಿರುವಂತಹ ಏಕೈಕ ಮೊಟ್ಟ ಮೊದಲ ವಿಜೇತರು ಅದು ನಮ್ಮ ಹಾವೇರಿ ಹುಲಿ.
ನಮ್ಮ ಹಾವೇರಿ ಹುಲಿ ಹನುಮಂತನವರು, ನಿಮ್ಮ ಎಲ್ಲ ಅಭಿಮಾನಿಗಳು, ಕಾಸಿಂ ಸರ್ ಅವರ ಅಭಿಮಾನಿಗಳು. ಒಂದು ಕಡೆ ನೋಡ್ರಿ ಕಲರ್ಸ್ ಕನ್ನಡ ವಾಹಿನಿಯ ಸ್ಟಾರ್, ಇನ್ನೊಂದು ಕಡೆ ಜೀ ಕನ್ನಡದ ಸ್ಟಾರ್, ಎರಡು ಸ್ಟಾರ್ಗಳನ್ನ ಇಲ್ಲಿ ಸೇರಿಸಿದಾರ. ಹನುಮಂತಣ್ಣ, ಏನ್ ಮಾತಾಡ್ತೀರಿ?
ಓ ಚೈತ್ರ.
ಹಾ.
ಓ ಅಪ್ಪಿ.
ಎಲ್ಲರೂ ಆರಾಮದ್ರಿ ಅಣ್ಣ? ಅಕ್ಕಾರ, ನೀವು ಆರಾಮದಿರಿ? ಈ ಕಡೆ ಅಕ್ಕವ, ಊಟ ಮಾಡಿ ಬಂದ್ರಿಲ್ಲ?
ಇಲ್ಲ, ನೀ ಬಂದಿಲ್ಲ.
ನಾನೇ ಮಾಡಿಲ್ಲ. ಹಾ.
ಒಂದ್ ಕೆಲಸ ಮಾಡಿ, ಫಸ್ಟ್ ಮೂರು ದಿಕ್ಕಿಗೆ ಒಂದು ನಮಸ್ಕಾರ ಹಾಕೊಂಡ್ಬಂದ್ಬಿಡು. ಹಿಂದೆ ಬೇರೆ ಏನಾರ ಇದು ನೋಡು.
ನಮಸ್ಕಾರ. ಆಮೇಲೆ ಬರ್ತೀನಿ.
ಹಾ.
ಈ ಕಡೆ ಬಾ, ಈ ಕಡೆ.
ಎಲ್ಲೆಲ್ಲಿ ಕುಂತಾವ?
ಬೆಂಗಳೂರಿಂದ ಬಹಳ ದೂರದ ಪ್ರಯಾಣ ಮಾಡ್ಕೊಂಡ್ ಬಂದಿದ್ದಾರೆ ನೋಡ್ರಿ ನಮ್ಮ ಹನುಮಂತಣ್ಣ.
ಬೆಂಗಳೂರಿಂದ.
ಹೌದು, ಮಕ ತಕೊಳಕ್ ಬಿಟ್ಟಿಲ್ಲ, ಹಂಗೆ ದುಡ್ಕೊಂತ ಏನ್ ಮಾಡ್ತಿ?
ಬೆಂಗಳೂರಲ್ಲೇ ಇರ್ತಾನೆ, ಯಾಕಂದ್ರೆ ಅಲ್ಲೇ ತಾನೇ ಫೇಮಸ್ ಆಗಿರೋದು. ಬರ್ತಾನೆ, ಇಲ್ಲಿ ಬರಲ್ಲ ಅಂತಲ್ಲ ಜಾಸ್ತಿ.
ಹಾ, ಮಾಡಿದ್ರಿ ಮಾಡಿದ್ರಿ.
ಅವ ಈಗ.
ಸರ್, ಹಾವ ಭಾವ ನಡೆ ನುಡಿ ಗತ್ತು ಗಾಂಭೀರ್ಯ ಅಪ್ಪು ಸರ್ ನೋಡಿದಂಗಾಯ್ತು. ಈಗ ಶರೀರದಲ್ಲಿ ಅಪ್ಪು ಸರ್ ಆಯ್ತು ಸರ್, ಶಾರೀರದಲ್ಲಿ ಅಪ್ಪು ಸರ್ ಧ್ವನಿ ಕೇಳಬೇಕಂತ ನಾವೆಲ್ಲ ಕುತೂಹಲ ಇದೆ. ಹಾಗಾಗಿ ಆ ಪರಮಾತ್ಮನ ಧ್ವನಿಯನ್ನ ಈಗ ನಿಮ್ಮದೇ ಪ್ರಸಾದ. ಸರ್, ಪ್ಲೀಸ್ ಸರ್, ನಮ್ಮ ಬ್ಯಾಡಗಿ ಬಂದಿರಿ, ಏನ್ ಮಾತಾಡ್ತೀರಿ ಸರ್?
Thank you. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನಮಸ್ಕಾರ. ನಮ್ಮ ಶಿವ ಗಂಡಿನಲ್ಲಿ ಆಸೆ ಇಟ್ಟನು, ಹೆಣ್ಣು ಗಂಡು ಸೇರಿಕೊಂಡು ಯುದ್ಧವನ್ನು ಮಾಡುವಾಗ ಕಾಣ. ಮನದಲ್ಲಿಟ್ಟನು, ನಮ್ಮ ಶಿವ ಕುಂಬಳಕಾಯಿ ಬಳ್ಳಿಲಿಟ್ಟನು. ನೆಲ್ಲಿಕಾಯಿ ಮನದಲ್ಲಿಟ್ಟನು, ನಮ್ಮ ಶಿವ ಕುಂಬಳಕಾಯಿ ಬಳ್ಳಿಲಿಟ್ಟನು. ಓ ಹಣ್ಣು.
ಹನುಮಂತಣ್ಣನ ಹಾಡು ಕೇಳಿ ನಾವು ನೋಡ್ರಿ ಮನೆಗೆ ಹೊಂಟೇವಿ. ಎಲ್ಲರೂ ರಾತ್ರಿ ಹೋಗೋದ್ರಾಗ 12:30 ಆಗಿತ್ರಿ. ಈ ವಿಡಿಯೋನ ಕೊನೆವರೆಗೂ ನೋಡ್ರಿ, ಎಂಜಾಯ್ ಮಾಡಿರಿ. Thank you for watching.